ಪರಿಗಣಿಸಲಾಗಿದೆ. ಹಾಗಾಗಿ ಶಿವಾಜಿ ಕಟ್ಟಿರುವ ಕಟ್ಟಡಗಳನ್ನು ಒಡೆಯಲು ನೀಡಿರುವ ಆದೇಶವೂ ಸಹ ಸರಿಯಾಗಿಯೇ ಇದೆ. ಇಲ್ಲಿಯವರೆಗೂ ಕಟ್ಟಿರುವಂತಹ ಕಟ್ಟಡಗಳನ್ನು ಒಡೆಯಲು ಈ ಕೋರ್ಟ್ ಸರ್ಕಾರಕ್ಕೆ ಆದೇಶ ನೀಡುತ್ತದೆ. ಇದರಿಂದಾಗುವ ನಷ್ಟಗಳಿಗೆ ಸರ್ಕಾರ ಯಾವುದೇ ಪರಿಹಾರವನ್ನು ನೀಡುವುದಿಲ್ಲ.
ಅಮ್ಮ
ಹ್ಞೂ.
ಹಾಕು.
ಹಾಕ್ತೀನಿ ಇರು.
ಏನ್ ಶಿವಾಜಿ ಅವರೇ, ಹೀಗಾಗೋಯ್ತು? ಸುಮ್ಮನೆ ನಾನು ಹೇಳ್ದ ಹಾಗೆ ಒಂದು 5 star hotel, real estate business ಆದ್ರೂ ಮಾಡ್ಬೋದಾಗಿತ್ತು. ಪಾಪಿ ನನ್ನ ಮಕ್ಕಳು ಎಲ್ಲರೂ ಸೇರಿ ನಿಮ್ಮನ್ನ ನಡು ಬೀದಿಗೆ ತಂದ್ಬಿಟ್ರಲ್ಲ. ಇವಾಗ ಏನ್ ಮಾಡ್ತೀರಾ? ಮೂಟೆ ಎತ್ತಕ್ ಹೋಗ್ತೀರಾ, ಇಲ್ಲ ಹಾಲ್ ಕರೀತೀರಾ, ಇಲ್ಲ ಆಟೋ ಓಡಿಸ್ತೀರಾ? ನಾನ್ ಬೇಕಿದ್ರೆ BMTC recommend ಮಾಡಿ ನಿಮ್ಗೆ ಕಂಡಕ್ಟರ್ ಕೆಲಸ ಮಾಡಿಸ್ತೀನಿ. ಮಾಡ್ತೀರಾ? ಅಯ್ಯಯ್ಯೋ, ಅದಕ್ಕೆಲ್ಲ ಮೊದಲೇ ಅನುಭವ ಬೇಕಲ್ಲ. ಹಾ, ಕೂತ್ಕೊಂಡಿರೋ ಕಡೆನೆ ನೋವಾಗ್ದಿರೋ ಥರ ಒಂದ್ ಕೆಲಸ ಇದೆ, ಮಾಡ್ತೀರಾ? ನಮ್ ದೇಶದ ಉದ್ಯೋಗ. ಎಲ್ಲ ಹೆಣ್ಣು ಸಮಾನ ಇದೆಯಲ್ಲ, ಚಿಲ್ಲರೆ ಇದೆಯಾ? ಬೇಡ, ಕೊಡು. ಅಮ್ಮ ತಾಯಿ ಚಾಮುಂಡೇಶ್ವರಿ, ಇವ್ರು ಶುರು ಮಾಡ್ತಿರೋ ಉದ್ಯೋಗ ಚೆನ್ನಾಗಿ ಬರ್ಬೇಕಮ್ಮ. ನನ್ನ ಕೈ ತುಂಬಾ ಅದೃಷ್ಟವಾದ ಕೈ. ಮೊದಲನೇ ಬೋಣಿ ನಾನೇ ಮಾಡ್ತೀನಿ.
ಹಾಯ್, ವೆಲ್ಕಮ್ ಟು ಲೈವ್. Thank you ಲೈವ್ಗೆ join ಆಗಿದ್ದಕ್ಕೆ.
ಎತ್ಕೊಂಡ್ ಬದುಕು.
ಯಾರ್ಯಾರು ಇದ್ದೀರಾ ಲೈವಲ್ಲಿ ಕಮೆಂಟ್ ಹಾಕಿ. Thank you like ಕೊಟ್ಟಿದ್ದಕ್ಕೆ. ಪ್ಲೀಸ್ ಕಮೆಂಟ್ ಹಾಕಿ. ಆಯಿತಾ ಕಾಫಿ ಟೀ? ಬರೀ ನೀನು. 25 25 ಬರುತ್ತೆ ಬರೀ. Please leave your comment. Thank you so much ಲೈವ್ಗೆ join ಆಗಿರೋದಕ್ಕೆಲ್ಲ. ದಯವಿಟ್ಟು ಕಮೆಂಟನ್ನು ಹಾಕಿ. Thank you like ಕೊಟ್ಟಿದ್ದಕ್ಕೆ. ಲೈಕ್ ಕೊಟ್ಟಿದ್ದೆ ಯಾರಂತ ಕೇಳ್ಬೋದಾ ನಿಮ್ಮ ಹೆಸರು?
என்பதால் தங்களுக்கு நிவாரணம் வழங்க வேண்டும் என்று உப்பு உற்பத்தியாளர்கள் அரசுக்கு கோரிக்கை விடுத்துள்ளனர்.
Hi guys, good evening.
மேற்கு தொடர்ச்சி மலைப்பகுதிகளில் பெய்த கனமழை காரணமாக மேகமலை அருவியில் வெள்ளப்பெருக்கு ஏற்பட்டுள்ளது. தேனி மாவட்டத்தில் மேற்கு தொடர்ச்சி மலைத்தொடரில் அமைந்துள்ள மேகமலை, வெள்ளிமலை, உடங்கல்.
And welcome.
ಕೇಳಿಸುತ್ತೆ ಕಣ್ಣು, ಬರ್ರಿ. ಪ್ಲೀಸ್ ಕಮೆಂಟನ್ನು ಹಾಕಿ. ಸೊ ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಹೆಸರು ಕೇಳ್ಬೋದಾ ಪ್ಲೀಸ್? ಯಾರ್ಯಾರು ಕನೆಕ್ಟ್ ಆಗಿದ್ದೀರಾ ಅವರೆಲ್ಲ ಕಮೆಂಟನ್ನು ಹಾಕಿ. ಬರೀ 25ನಾ ಚಿನ್ನು?
ಆಯ್ತು.
25 ಬರೀತಿದ್ದೆ, 25 ಬರೀಯಮ್ಮ. ಹೇಳ್ಕೊಂಡು ಬರಿಬೇಕು. 25 ಜಾಣ, ಬೇಗ ಬೇಗ ಬರಿಬೇಕಲ್ವಾ? ಪ್ಲೀಸ್ ಕಮೆಂಟ್ ಹಾಕಿ ಯಾರ್ಯಾರು ಜಾಯಿನ್ ಆಗಿದ್ದೀರಾ. ಒಂದು ಕಮೆಂಟು ರಿಸೀವ್ ಆಗಿಲ್ಲ ನನಗೆ. ಮಂಜು ಶೆಟ್ಟಿ ಅವರು ಮೆಸೇಜ್ ಹಾಕಿದ್ದಾರೆ, ನೀವು ಒಳ್ಳೆ ಡ್ಯಾನ್ಸರ್ ಅನಿಸುತ್ತೆ, ಕಾಫಿ ಆಯಿತಾ ಮೇಡಮ್ ಅಂತ. ಕಾಫಿ ನಾನು ಕುಡಿಯಲ್ಲ ಸರ್, ನಿಮ್ದು ಆಯಿತಾ? ಒಳ್ಳೆ ಡ್ಯಾನ್ಸರ್ ಅಂತ ಏನಿಲ್ಲ, ಏನೋ ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗ್ತೀವಿ ಅಷ್ಟೆ. Thank you ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ನಿಮ್ದು ಆಯಿತಾ ಟೀ ಕಾಫಿ? ಎಲ್ಲಿಂದ ಮಂಜು ಶೆಟ್ಟಿ ನೀವು ಕಮೆಂಟ್ ಹಾಕ್ತಿರೋದು? ಆಯಿತು madam, thank you so much. ಹಾಂ ಆಯಿತು ಮಂಜಣ್ಣ, ನಿಮ್ದಾಯ್ತಾ? ಬೆಂಗಳೂರು ನೀವು? ನಾವು ಕೂಡ ಬೆಂಗಳೂರು, ಬೊಮ್ಮನಹಳ್ಳಿ ಹತ್ರ. ಎಲ್ಲಿದ್ದೀರಾ ಮಂಜಣ್ಣ? ಡ್ಯೂಟಿಲಿದ್ದೀರಾ?
ಮಂಜುನ ಅಲ್ಲ, ಮಾಮ.
ಮತ್ತೆ ಮಾಮ.
ಮಾಮ ಅಂತ ಮಾತಾಡಿ.
ಸರಿ, ನೀನು ಬೇಗ ಬರಿ.
ನಮಗೆ ಹತ್ರ, ನಮ್ಮದು ಹೊಸರೋಡು. ಹೌದಾ, ಸರಿ ಆಯಿತು. ನಮ್ಮದು ಬೊಮ್ಮನಹಳ್ಳಿ. ಹೇಳಿ ಮಂಜಣ್ಣ, ಊರ ಕಡೆ ಹೋಗ್ಲಿಲ್ವಾ ನಾಗರಹಬ್ಬಕ್ಕೆಲ್ಲ? ಸಂಕ್ರಾಂತಿಗೆ ಹೋಗ್ತೀರಾ? ಮಾರತಳ್ಳಿಯಿಂದ ಇಂದಿರಾನಗರ್ ಹೋಗ್ತಾ ಇದ್ದೀನಿ, ಕಾಫಿ ಇನ್ನೂ ಆಗಿಲ್ಲ ಅಂತಿದ್ದಾರೆ ಮಂಜಣ್ಣ ಅವರು. ಹೌದಾ? ಒಂದು ಟೈಮಲ್ಲಿ ಮಾರತಳ್ಳಿ ಇಂದಿರಾನಗರ ಎಲ್ಲ ಇಂಟರ್ವ್ಯೂಗೆ ಅಂತ ಹೋಗಿದ್ದೆ. ಇಲ್ಲ ಮೇಡಮ್, ನೀವು ಹೋಗ್ತೀರಾ? ಎಲ್ಲಿಗೆ ಹೋಗ್ತೀರಾ ಅಂತ? ಮಂಜಣ್ಣ ಅಂದರೆ ನೀವು ಅಲ್ಲ, ನೀವು ಮಂಜು ಶೆಟ್ಟಿ. ಕಿರಣ್ ಗೌಡ ಅಂತಿದ್ದಾರಲ್ಲ, ಅವ್ರ ಹೆಸರು ಮಂಜು ಅಣ್ಣ ಅಂತಾನೆ, ನಮಗೆ ರಿಲೇಟಿವ್ಸ್ ಅವರು, ಅವ್ರಿಗೆ ಹೇಳಿದ್ದು. ನೀವು ಶೆಟ್ರಲ್ವಾ, ಅವರು ಗೌಡ, ಕಿರಣ್ ಗೌಡ ಅವ್ರಿಗೆ ಹೇಳ್ದೆ ನಾನು, ಊರ ಕಡೆ ಹೋಗಿದ್ರಾ ಇಲ್ವಾ ಅಂದ್ಬಿಟ್ಟು. ಓಕೆ ಓಕೆ ಅಂತಿದ್ದಾರೆ. ಚಿಕ್ಕ ಹೆಸರು ಒಂದೇ ಆಗಿರೋದ್ರಿಂದ ಕನ್ಫ್ಯೂಷನ್ ಆಯ್ತು ಅಷ್ಟೇ. ಅವ್ರದ್ದು ಕಿರಣ್ ಗೌಡ ಅಂತ ಇದೆ, ಬಟ್ ಅವ್ರ ಹೆಸರು ಮಂಜು ಅಂತನೇನೆ ನಾವೆಲ್ಲರೂ ಕರೆಯೋದು, ಹಾಗಾಗಿ ಹೇಳ್ದೆ. ಮತ್ತೆ ಏನು ಮಾಡ್ಕೊಂಡಿರೋದು ನೀವು ಮಂಜು ಶೆಟ್ಟಿ? ಬಿಸ್ನೆಸ್ ಚೆನ್ನಾಗಿದೆಯಾ ಗೌಡ್ರೆ, ಕಿರಣ್ ಗೌಡ್ರೆ? ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಿದೆಯಾ ಆಟೋದು? Please thank you so much. ಯಾರ್ಯಾರೆಲ್ಲ ಜಾಯಿನ್ ಆಗಿದ್ದೀರಾ ಅವರೆಲ್ಲ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ, ಹಾಗೆ ನನ್ನ ಹಳೆಯ ವೀಡಿಯೋಸ್ಗಳನ್ನ ಆದಷ್ಟು ನೋಡಿ ನನಗೆ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾನು ಡೈಲಿ ಇದೇ ಟೈಮಿಂಗ್ಸ್ ಬರ್ತಾಯಿರ್ತೀನಿ, 3ಯಿಂದ 4:30 5:30 ತನಕ ಬಂದು ಸಪೋರ್ಟ್ ಮಾಡಿ. ಕ್ಯಾಟರಿಂಗ್ ಬಿಸ್ನೆಸ್ ಮೇಡಮ್, ನಿಮ್ಮದು ಏನು ಕೆಲಸ ಅಂತ ಕೇಳ್ತಿದ್ದಾರೆ ಮಂಜು ಶೆಟ್ಟಿ ಅವರು. ನಮ್ಮದು ಏನು ಕೆಲಸ ಇಲ್ಲ, I am a house wife, ಮನೇಲೇ ಇರ್ತೀವಿ. ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡ್ಕೊಂಡಿದ್ದೀವಿ, ಹಾಗಾಗಿ ಲೈವ್ ಬಂದೆ, ಲೈವ್ ಚಾಟ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಏನು ಕೆಲಸ ಇಲ್ಲ ಶೆಟ್ರೆ. ಬಿಸ್ನೆಸ್ ಇಲ್ವಾ ಮಂಜಣ್ಣ? ಹೌದಾ? ಅದೇ ನಮ್ಮ ಯಜಮಾನ್ರು ಹಂಗೆ ಹೇಳ್ತಾ ಇದ್ರು, ಇವಾಗ ಸ್ವಲ್ಪ ಡಲ್ಲು ಅಂತ, ಅದಕ್ಕೆ ಕೇಳಿದೆ. ಏನು ಊರ ಕಡೆ ಹಬ್ಬಕ್ಕೆ ಸಂಕ್ರಾಂತಿಗೆ ಹೋಗ್ತೀರಾ?
Okay madam, all the best, ನಿಮ್ಮ ಫ್ಯೂಚರ್ ಒಳ್ಳೇದಾಗಲಿ. Thank you so much Manju ಶೆಟ್ರೆ. ನಿಮಗೂ ಅಷ್ಟೇ, ನಿಮ್ಮ ಕ್ಯಾಟ್ರಿಂಗ್ ಚೆನ್ನಾಗಿರಲಿ, ನೀವು ಒಳ್ಳೆ ಕೆಲಸ ಸಿಗ್ತಾನೇ ಇರಲಿ.
Have you seen
Bye madam. Thank you so much Manju Shetty ಅವರೇ, ನೀವು ಇಷ್ಟೊತ್ತವರೆಗೂ ಇದ್ದು ನಮಗೆ ಸಪೋರ್ಟ್ ಮಾಡೋಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಹೀಗೆ ಇರಲಿ. ಹಾಗೆ ನನ್ನ ಹಳೆ ವೀಡಿಯೋಸ್ಗಳನ್ನ ಆದಷ್ಟು ನೋಡಿ ನಮಗೆ ಹೆಲ್ಪ್ ಮಾಡಿ.
Your portrait would end up being a square. Yeah, a black square. And I am endless source of out and inspiration.
ಏನು ವಿನಯ್ ಸರ್ ಇದ್ದೀರಾ? ಇದ್ದರೆ ಕಮೆಂಟ್ ಹಾಕ್ಬೋದು ಇವಾಗ ನೀವು. ಜಾಯಿನ್ ಆಗಿರೋರೆಲ್ಲ ಕಮೆಂಟ್ ಹಾಕಿ ಪ್ಲೀಸ್, ಹಾಗೆ ಲೈಕನ್ನು ಕೊಡಿ. ನನ್ನ ವೀಡಿಯೋಸ್ ಮತ್ತು ಶಾರ್ಟ್ಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ.
We didn't want to. We just did.
ಬರೀ ಚಿನ್ನು ಮನಿಕೋ. ಹಾಂ ಬಾ. ಎಲ್ಲ ಇದ್ರೊಳಗಡೆಗೆ ಎರೇಸರು ಪೆನ್ಸಿಲ್ಲು ಹಾಕು. ಎಲ್ಲ ಬರೀತಿದ್ದಿದ್ದು ಪೆನ್ಸಿಲ್ ಇಡು ಇಲ್ಲಿಗೆ, ಎರೇಸರ್ ಇಲ್ಲ. ಹ್ಞೂ ಬಾ ಮನಿಕೋ. ಹ್ಞೂ ಹಿಂಗೆ ಮನಿಕೋ. ಪ್ಲೀಸ್ ಜಾಯಿನ್ ಆಗಿರೋರು ಕಮೆಂಟನ್ನು ಹಾಕಿ.
Naughty, whack, time out. Naughty, whack. No dessert for you. Naughty and whack. There, dear. I'll behave now. I'll be good.
ಮಂಜು ಶೆಟ್ಟಿ ಅವರು ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿದರು, ತುಂಬ ಚೆನ್ನಾಗಿ ಮಾತಾಡಿದರು. ಅವ್ರಿಗೆ ಧನ್ಯವಾದಗಳು ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ಇವಾಗ ಯಾರ್ಯಾರು ಜಾಯ್ನ್ ಆಗಿದ್ದೀರೋ ಅವರೆಲ್ಲರೂ please comment hockey. Please leave your comments. So ನಮಗೆ ಮಾತಾಡೋಕ್ಕೆ ಅನುಕೂಲ ಆಗುತ್ತೆ. ನೀವು ಯಾರ್ಯಾರು ಎಲ್ಲೆಲ್ಲಿಂದ ಕಮೆಂಟ್ ಹಾಕ್ತಿದ್ದೀರಾ ಅಂತ ತಿಳಿಸಿದ್ರೆ ಸಾಕು. ಪ್ಲೀಸ್ ಕಮೆಂಟನ್ನು hockey. Please leave your comments. ಯಾರ್ಯಾರೆಲ್ಲ ಜಾಯಿನ್ ಆಗಿದ್ದೀರಾ ಅವರೆಲ್ಲ ಅಲ್ಲಿ ಕಮೆಂಟ್ಸನ್ನು ಹಾಕಿ ನಿಮ್ಮ ಪರಿಚಯನ ಮಾಡ್ಕೊಳ್ಳಿ. ನಾನು ಎಷ್ಟೊಂದು ಸಲ ನೋಡಿದ್ದೀನಿ, ಲೈವ್ ಮುಗಿದು ಅಪ್ಡೇಟ್ ಆದಮೇಲೆ, ವಿಡಿಯೋ ಅಪ್ಲೋಡ್ ಆದಮೇಲೆ ಎಲ್ಲರೂ ರಿಪ್ಲೈ ಮಾಡಿರ್ತೀರಾ, ನಾವು ಈಗ ಬಂದ್ವಿ, ಗುಡ್ ಈವ್ನಿಂಗ್ ಅಂತೆಲ್ಲ. ಬಟ್ ಅದು ರೆಕಾರ್ಡೆಡ್ ಒನ್ ಅಷ್ಟೇ. ನಾನು ಲೈವಲ್ಲಿ ಇದ್ದಾಗ ನೀವು ಬಂದು ನನ್ನ ಹತ್ರ ಕಾನ್ವರ್ಸೇಷನ್ ಮಾಡ್ಬೋದು. ನಾನು ಏನು ಲೈವು ಮುಗಿದು ನಾನು ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಅದರಲ್ಲಿ ನೀವು ನನ್ನ ಹತ್ರ ಮಾತಾಡೋಕ್ಕಾಗಲ್ಲ. ನಾನು ಮಾತಾಡೋದನ್ನು ನೀವು ನೋಡ್ಬೋದಷ್ಟೇ. ತುಂಬ ಕೆಲವರಿಗೆ ಹಾಗೆ ಆಗಿದೆ. ದಯವಿಟ್ಟು ಅಂಥವ್ರು ಬೇಜಾರು ಮಾಡ್ಕೋಬೇಡಿ. ನನ್ನ ಹತ್ರ ನೇರವಾಗಿ ಮಾತಾಡಬೇಕು ಅನ್ನೋರು ನನ್ನ ಲೈವಲ್ಲಿ ಭಾಗವಹಿಸಿ ಮಾತಾಡ್ಬೋದು.
Don't care and don't care about anything.
ಮಲ್ಕೊಳ್ಳೋ ಮತ್ತೆ.
Difference between good and bad. Other people make silly gags and giggles, no lessons. And now we'll start watching.
Comment hockey please.
It always rains on my educational demonstration.
Connect ಆಗಿರೋರು ಕಮೆಂಟನ್ನು ಹಾಕಿ. ಯಾಕಮ್ಮ ಮನಿಕೋ ಕಣ್ಮುಚ್ಕೊಂಡು.
Explain the big difference between good and bad.
ವಿನಯ್ ಸರ್ ಇದ್ದೀರಾ ಲೈನಲ್ಲಿ? ಜಾಯ್ನ್ ಆಗಿದ್ದೀರಾ? ಜಾಯ್ನ್ ಆಗಿದ್ರೆ ಕಮೆಂಟನ್ನು ಹಾಕಿ. ಹಾಯ್, ಯಾರು ಬಂದಿದ್ದು ಅಂತ ತಿಳ್ಕೊಬೋದಾ ಲೈವ್ಗೆ? ಬಟ್ಟೆ ಎತ್ಕೊಳ್ಳೋಣ ಅಂತ ಬಂದೆ.
ಹಾಯ್, ಯಾರಿದು ಅಂತ ಕೇಳ್ಬೋದಾ? Welcome to live. Thank you so much ನೀವು ಲೈವ್ಗೆ ಬಂದಿದ್ದಕ್ಕೆ. ಹಾಯ್ ಫ್ರೆಂಡ್ಸ್, ಕಮಾನ್, ಬೇಗ ಬೇಗ ಬನ್ನಿ ಲೈವ್ಗೆ.